Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪಾಪು ಚೆನ್ನಾಗಿದ್ದೀವಿ. ಮಾರ್ನಿಂಗ್ ಎಂಟೂವರೆ ಆಗಿದೆ. ಸೊ ಅಡುಗೆ ಮನೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮೇ ಟ್ರೈ ಮಾಡಿದ್ದು, ಬಟ್ ಟೇಸ್ಟು ತುಂಬ ಚೆನ್ನಾಗಿದೆ. ದೋಸೆ ರೊಟ್ಟಿಗಂತೂ ಕಾಂಬಿನೇಷನ್ನು. ಇದೊಂಥರ ಒಂದು ಸಾಂಬಾರಿಂದ ಒಂದು ಗೊಜ್ಜು ಮಾಡಿರೋ ಕತೆ ಅಂತ ಹೇಳ್ಬೋದು. ನನಗೇನೆ ಇಷ್ಟ ಆಯಿತು, ಅದಕ್ಕೋಸ್ಕರ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಇವತ್ತು ಏಳುವರೆ ಏನೋ ಆಗಿತ್ತು ಎದ್ದೆ, ಟೀ ಕುಡಿದೆ. ಮನೆ ಕ್ಲೀನಿಂಗ್ ಅಂದರೆ ಅಮ್ಮನೇ ಎಲ್ಲ ಮಾಡಿರ್ತಾರೆ, ನನಗೇನು ಜಾಸ್ತಿ ಏನಿರಲ್ಲ. ಸೊ ಡೈರೆಕ್ಟು ಅಡುಗೆ ಮನೆಗೆ ಬರ್ತೀನಿ ತಿಂಡಿ ಮಾಡೋಕ್ಕೆ ಅಂಥೇಳಿ. ಅಮ್ಮ ಒಡತ್ಲಿಗೆಗೆ ರೆಡಿ ಮಾಡಿಟ್ಟಿದ್ರು. ಸೊ ನಾನು ಅದನ್ನು ಗೊಜ್ಜು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಟ್ ನಿನ್ನೆ ನೈಟ್ ಏನಾಯಿತು ಅಂತ ಹೇಳಿದ್ರೆ, ಹಸಿ ಅವರೆಕಾಳು ಸಾಂಬಾರು ಮಾಡಿದ್ದು. ನೆನ್ನೆ ನೈಟಲ್ಲ, ಸಾರಿ, ನೆನ್ನೆ ಮಧ್ಯಾಹ್ನನೇ ಮಾಡಿದ್ದೆ. ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಮೊನ್ನೆ ಹುಣಸೆ ಹುಳಿ ಅಂತ ನಮ್ಮ ಕಡೆ ಮಾಡ್ತೀವಿ, ಒಂದು ರಸಮ್ ಥರ, ಅದು ಹುಳಿ ಥರ ಇರುತ್ತೆ. ಅದನ್ನು ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಒಂದು ಚಿಕ್ಕದು ಟೀ ಲೋಟದಷ್ಟು ಹೆಚ್ಚಾಗಿತ್ತು ಅಂತ ಹೇಳಿ. ಅದನ್ನು ಅಲ್ಲಿ ನೋಡಿ ಪಾಪನೂ ಬಂದಳು, ಅಮ್ಮ ಕಾಯಿ ಹಿಡ್ದು ಕೊಟ್ಟಿದ್ರು ಗೊಜ್ಜಿಗೆ ಅಂತೇಳಿ, ಅದನ್ನು ತಿಂತಾ ಇದ್ದಾಳೆ. ಅದನ್ನು ಫ್ರಿಡ್ಜ್ಗೆ ಇಟ್ಟಿದ್ನಲ್ವ, ಅದು ಚೆನ್ನಾಗಿತ್ತು. ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾನೇನು ಮಾಡಿದೆ ಅಂತ ಅಂದರೆ, ಅದನ್ನು ಸಾಂಬಾರಿಗೆ ಹಾಕ್ಬಿಟ್ಟೆ. ಒಂದು ಚಿಕ್ಕದು ಟೀ ಲೋಟ ಅಷ್ಟೇ ಇದ್ದಿದ್ದು, ಬಟ್ ಅದು ಹುಳಿ ಅಲ್ವಾ, ಅದೇನಾಗ್ಬಿಟ್ಟಿದೆ ಸಾಂಬಾರು ಫುಲ್ಲು ಹುಳಿ ಅಂದರೆ ಹುಳಿ. ನಾವು ನೋಡಿರಲಿಲ್ಲ, ಕೆ ಆರ್ ನಗರ ಹೋಗಿದ್ದು, ಊಟನೂ ಮಾಡಿರಲಿಲ್ಲ. ಅಪ್ಪಾಜಿ ಊಟ ಮಾಡಿದರು. ನಾವು ಬಂದ ತಕ್ಷಣ ಹುಳಿ ಯಾರು ಸಾರು ಮಾಡಿದ್ದು ಅಂತ ಕೇಳಿದ್ರು. ನಾವು ನೈಟ್ ಹೋದ್ರಲ್ಲಿ ಊಟನೇ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ನೀರು ಬಿಟ್ಟು ಹುಳಿ ಕಡಿಮೆ ಆಗುತ್ತೆ ಅಂತೇಳಿ ಯೂಟ್ಯೂಬಲ್ಲಿ ವೀಡಿಯೋ ಎಲ್ಲ ಸರ್ಚ್ ಮಾಡಿ ನೋಡಿ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಬೇಯಿಸಿದೆ. ಆದ್ರೂ ಅದು ಹುಳಿ ಪ್ರಮಾಣ ಜಾಸ್ತಿ ಇರೋದ್ರಿಂದ ಅದು ಕಡಿಮೆನೇ ಆಗಲಿಲ್ಲ, ಒಂದು ತಕ್ಕ ಮಟ್ಟಿಗೇನೋ ಕಡಿಮೆ ಆಯಿತು ಅಷ್ಟೇ. ಅದನ್ನೇ ಇವತ್ತು ಮಾರ್ನಿಂಗು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಅಮ್ಮ ಹೇಳಿದ್ರು ಅದಕ್ಕೇ ಖಾರ ಆಡಿಸ್ಬಿಟ್ಟು ಸಾಂಬಾರನ್ನ ಸೋಸಿದ್ದೀನಿ. ಹಸಿ ಕಾಳು ಮತ್ತು ಬೀನ್ಸು ಆಲೂಗೆಡ್ಡೆ ಎಲ್ಲ ಇದೆ, ಅದಕ್ಕೇ ಖಾರ ಆಡಿಸ್ಬಿಟ್ಟು ಗಟ್ಟಿಯಾಗಿ ಗೊಜ್ಜು ಮಾಡು ಒಡ್ತಿಗೆಗೆ ಅಂತ ಹೇಳಿದ್ರು. ಐಡಿಯಾ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಆ ಸಾಂಬಾರಲ್ಲಿ ಕರೆಕ್ಟಾಗಿ ಊಟನೇ ಮಾಡಿಲ್ಲ ಯಾರೂ. ಅದಕ್ಕೇ ಐಡಿಯಾ ಮಾಡೋಣ ಅಂಥೇಳಿ ಬದನೆಕಾಯಿ ಕಟ್ ಮಾಡಿಕೊಂಡೆ. ಬದನೆಕಾಯಿ, ಎರಡು ಆಲೂಗೆಡ್ಡೆ, ಇದೇ ಸಾಂಬಾರು ಗೈಸ್ ನೋಡಿ. ಆದರೂ ತುಂಬ ಮಾಡಿದ್ದೆ ನಾನು ಸಾಂಬಾರನ್ನ, ಬಟ್ ಎಲ್ಲ ವೇಸ್ಟು. ಕಾಳು ತರಕಾರಿ ಬಿಟ್ಟು ಅಮ್ಮ ಸಾಂಬಾರನ್ನೆಲ್ಲ ಫುಲ್ಲು ಸೋಸಿದೆ. ಹಾಗೂ ಸ್ವಲ್ಪ ಕೆಳಗಡೆ ಇದೆ, ಅದನ್ನು ನೀಟಾಗಿ ನಾನು ಎತ್ಕೊಬೇಕು. ಸೊ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಎರಡು ಬದನೆಕಾಯಿ, ಎರಡು ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅಪ್ಪಾಜಿಯ ಗದ್ದೆ ಹತ್ರದಿಂದ ಸೌದೆ ತಗೊಬತ್ತು, ಟೀ ಬೇಕು ಅಂತ ಹೇಳ್ತು, ಮತ್ತೆ ಗದ್ದೆ ಹತ್ರ ಹೋಗ್ತೀನಿ ಅಂಥೇಳಿ. ಅದಕ್ಕೆ ಅಮ್ಮ ಟೀ ಇಟ್ಟಿದ್ರು.
ಹಾಗೆ ನನಗೂ ಸ್ವಲ್ಪ ಟೀ ಕುಡಿದೆ ನಾನು. ನಮ್ಮ ಮನೆಯಂತೂ ಒಂದು ಮೂರು ನಾಲ್ಕು ಸಲ ಟೀ ಆಗಿಬಿಡುತ್ತೆ. ಹಾಗೆ ಒಂದು ಜಾರ್ಗೆ ಏನು ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಕಾಯಿ ಮತ್ತು ಕಡಲೆ ಹಾಕ್ಕೊಂಡಿದ್ದೀನಿ, ಗಟ್ಟಿ ಬರುತ್ತೆ ಅಂತೇಳಿ. ಸಾಂಬಾರು ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಇಷ್ಟನ್ನು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಆ ತರಕಾರಿ ಸಾಂಬಾರಿಗೆ ಏನು ಹಾಕ್ಕೊತೀರ ಅದೇ ರೆಸಿಪಿ ಇರುತ್ತೆ. ಸೊ ಚಿಕ್ಕ ಕುಕ್ಕರಲ್ಲಿ, ಮೂರು ಲೀಟ್ರ್ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಇದನ್ನು ಗೊಜ್ಜನ್ನು. ತುಂಬ ಡಿಫ್ರೆಂಟಾಗಿತ್ತು, ಒಟ್ಲಿಗೆಗಂತೂ ಸೂಪರಾಗಿತ್ತು. ನಮ್ಮ ಪಾಪುನೂ ಕೂಡ ನಮ್ಮ ಪಾಪುನೂ ಕೂಡ ಸ್ವಲ್ಪ ರಸ ಮೇಲ್ಗಡೆ ಬಿಡಿಸ್ಕೊಂಡು ಒಟ್ಲಿಗೆ ತಿಂದು ಅಂಗನವಾಡಿಗೆ ಹೋಗಿದ್ದಾಳೆ. ಸೊ ಅದು ಏನಕ್ಕೆ ಏನು ಗೊತ್ತಿಲ್ಲ, ಸನ್ಫ್ಲವರ್ ಆಯಿಲೇ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಆಗೋಗಿತ್ತು, ಏನಕ್ಕೆ ಅಂತಲೇ ಗೊತ್ತಿಲ್ಲ. ಮತ್ತು ಅದಕ್ಕೆ ನಾನು ಮಾಮೂಲಿ ಸಾಸಿವೆ ಹಾಕ್ಕೊಂಡು, ಕರಿಬೇವು ಇರಲಿಲ್ಲ ನನಗಂತೂ ಪ್ರತಿ ಅಡುಗೆಗೆ ಕರಿಬೇವು ಸೊಪ್ಪು ಹಾಕಲೇಬೇಕು, ಬಟ್ ಅಮ್ಮನ ಮನೆಯಲ್ಲಿಲ್ಲ. ನನ್ನ ಮನೆ ನನ್ನ ಗಂಡನ ಮನೇಲಾದರೆ ಹಿಂದೆಯೇ ಗಿಡಗಳಿದೆ, ಪ್ರತಿ ತಿಂಡಿ ಪ್ರತಿ ಸಾಂಬಾರಿಗೂ ಕರಿಬೇವು ಸೊಪ್ಪು ಹಾಕ್ತಾನೆ ಮಾಡ್ತೀನಿ, ಇಲ್ಲಿಲ್ಲ.
ಯೂಸ್
ಸೊ ಕರಿಬೇವು ಸೊಪ್ಪನ್ನ ಯೂಸ್ ಮಾಡಿ, ಕಣ್ಣಿಗೆ ಒಳ್ಳೆಯದು ಆ್ಯಂಡ್ ಕೂದಲಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ನಾನೆಲ್ಲ ಮುಂಚೆ ನನಗೆ ತಲೆನೋವೆಲ್ಲ ಬರ್ತಿತ್ತು, ಕಣ್ಣೆಲ್ಲ ಉರಿತಿತ್ತು ಅಂತೇಳಿ ಕರಿಬೇವುದು ಎಳೇದು ಬರುತ್ತೆ ನೋಡಿ, ಚಿಗುರು ಬರುತ್ತೆ, ಅದನ್ನೇ ತಿಂತಾ ಇರುವೆ. ಸೊ ನೀವು ಎಲ್ಲದಕ್ಕೂ ಕರಿಬೇವು ಯೂಸ್ ಮಾಡಿ ಒಳ್ಳೆಯದು. ಮತ್ತು ಈರುಳ್ಳಿ ಟೊಮೊಟೊ ಹಾಕ್ಕೊಂಡೆ ಒಗ್ಗರಣೆಗೆ. ಅದಾದ ನಂತರ ನಾನು ಎಕ್ಸ್ಟ್ರಾ ಎರಡು ಬದನೆಕಾಯಿ ಆ್ಯಂಡ್ ಎರಡು ಆಲೂಗೆಡ್ಡೆನ ಗೊಜ್ಜಿಗೆ ಅಂತ ಹೇಳಿ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ನಲ್ವ, ಅದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಅದನ್ನು ತೊಳ್ಕೊಂಡಿದ್ದೀನಿ. ತೊಳ್ ನಾವು ಅದೇ ರೀತಿ ಹಾಕ್ಕೊಂಡಿರ್ತೀವಿ ಒಂದು ನೀರೊಳಗಡೆ, ಯಾಕಂದರೆ ಬದನೆಕಾಯಿ ಒಂದು ಸ್ವಲ್ಪ ಕಪ್ಪು ಕಪ್ಪಗಾಗ್ಬಿಡುತ್ತೆ, ಒಂಥರ ಬತ್ತೋದಂಗೆ ಆಗ್ಬಿಡುತ್ತೆ ಅಂತೇಳಿ ನೀರಲ್ಲಿ ಹಾಕಿದ್ರೆ ಅದು ಫ್ರೆಶ್ ಆಗಿರುತ್ತೆ. ಸೊ ಅದನ್ನು ನಾನು ನೀರಿಂದ ಎತ್ತಾಕ್ತಾಯಿದ್ದೀನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆಂದ ಗೊಜ್ಜಿಗೆ. ಬದನೆಕಾಯಿ ಸಾಂಬಾರ್ಗಿಂತ ಈ ಥರ ಗೊಜ್ಜು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮು ಅವರೆಬೇಳೆ ಬದನೆಕಾಯಿ ಗೊಜ್ಜು ತೋರಿಸಿದ್ದೆ ಅದೇ ಥರ, ಬಟ್ ಇದು ಹಸಿ ಅವರೆಕಾಳಿಂದ ಮಾಡ್ತಾ ಇರೋದು. ಹಿನ್ ಅಂದರೆ ಹುಳಿ ಸಾಂಬಾರಿಂದ ಹೋಗಿ ಇವಾಗ ತರಕಾರಿ ಗೊಜ್ಜಾಗ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಈಗ ನಂತರ ಹಿಂದಿನ ದಿನ ಸಾಂಬಾರು ಸಾಂಬಾರನ್ನ ಗೊಜ್ಜು ಮಾಡಿದ್ದೀರಾ ಅಂತ ಹೇಳಿ ನನಗೆ ತಿಳಿಸಿ ಆಯಿತಾ, ಯಾರ್ಯಾರೆಲ್ಲ ಈ ಥರ ಟ್ರೈ ಮಾಡಿದ್ದೀರಾ ಮನೇಲಿ ಅಂತ. ಯಾಕಂದರೆ ಅಡುಗೆ ಮಾಡೋರು ಪ್ರತಿಯೊಬ್ಬರು ಈ ಥರ ಏನೇನಾದರೂ ಹೊಸ ಹೊಸದಾಗಿ ಡಿಫ್ರೆಂಟಾಗಿ ಮಾಡ್ತಾನೆ ಇರ್ತೀರ. ನಾನಿದೇ ಫಸ್ಟು ಈ ಥರ ಮಾಡಿರೋದು. ಸಾಂಬಾರು ಎಲ್ಲ ಚೆನ್ನಾಗಿತ್ತು, ಉಪ್ಪು ಖಾರ ಹುಳಿ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಈ ಥರ ಇವಾಗ ಅದನ್ನೇ ತಗೊಂಡು ಗೊಜ್ಜು ಮಾಡ್ತಾಯಿದ್ದೀನಿ. ಸೊ ಇದನ್ನು ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗಲೇ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬದನೆಕಾಯಿ ಆಲೂಗೆಡ್ಡೆಗೆಲ್ಲ ಅದು ಉಪ್ಪು ನೀಟಾಗಿ ಹಿಡೀಲಿ ಅಂತ ಹೇಳಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಹಾಕ್ಕೊಳ್ಳೋಣ ಅಂತ ಹೇಳಿ.
ಆ್ಯಂಡ್ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಆಯಲಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿ ಅದನ್ನು ಬಿಡ್ತಾ ಇದ್ದೀನಿ. ಯಾಕಂದರೆ ಆಯಲಲ್ಲಿ ಫ್ರೈ ಆದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ತರಕಾರಿ ಆಗಿರಲಿ ಅಥವಾ ಯಾವುದೇ ನೀವು ಏನೇ ಮಾಡಿದ್ರೂ ಆಯಿಲಲ್ಲಿ ಫ್ರೈ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಆ್ಯಂಡ್ ಖಾರದ ಪುಡಿನ ನಾನು ಮಸಾಲೆಗೆ ಹಾಕ್ಕೊಂಡಿರಲಿಲ್ಲ, ಆ್ಯಂಡ್ ಡೈರೆಕ್ಟಾಗೇ ತರಕಾರಿಗೆ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಗೊಜ್ಜಾಗಲಿ ಅಥವಾ ಸಾಂಬಾರಾಗಲಿ ಈ ಟ್ರಿಕ್ನ ಉಪಯೋಗಿಸಿ. ನಾನು ಲಾಸ್ಟ್ ಯಾವುದೋ ಒಂದು ಸಾಂಬಾರು ಅಥವಾ ಗೊಜ್ಜು ಮಾಡಬೇಕಾದ್ರೆ ಹೇಳಿದೆ, ಈ ಥರ ಖಾರದ ಪುಡಿನ ಆಯಲಲ್ಲೇ ಫ್ರೈ ಮಾಡಿಕೊಂಡ್ರೆ ತರಕಾರಿಗೂ ಹಿಡಿಯುತ್ತೆ ಮತ್ತು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ತರಕಾರಿ ಗೊಜ್ಜು ಮಾಡಬೇಕಾದ್ರೆ ಈ ಥರ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ, ಅಷ್ಟೇ ಟೇಸ್ಟು ಕೂಡ ತುಂಬ ಕಲರ್ಫುಲ್ಲಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡ್ಬೋದು ಮನೇಲಿ. ನಾನೇನು ತುಂಬ ಏನು ಇಲ್ಲದೇ ಇರೋ ಐಟಮ್ಗಳನ್ನ ಹಾಕಿ ಏನು ತೋರಿಸ್ತಾ ಇಲ್ಲ. ಮನೇಲಿ ನಾರ್ಮಲಾಗಿ ಏನಿರುತ್ತೆ ಆ ತರಕಾರಿ ಅಥವಾ ಕಾಳುಗಳನ್ನ ಉಪಯೋಗಿಸ್ಕೊಂಡು ಯಾವ ಥರ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ಅದಕ್ಕೆ, ಖಾರದ ಪುಡಿ ಎಲ್ಲ ಸೀದೋಗ್ಬಿಡುತ್ತೆ ಆಯಲಲ್ಲಿ ಅಂತೇಳಿ. ಸೊ ನೈಟು ಸಾಂಬಾರ್ದು ಎಲ್ಲ ಅದನ್ನು ಸೋಸಿದ್ದೀವಲ್ವ, ಅದು ಸ್ವಲ್ಪ ಮತ್ತೆ ಸಾಂಬಾರಿತ್ತು, ಅದನ್ನು ಸೋ ಒಂದು ಸೌಟಲ್ಲಿ ಕಾಳುಗಳು ಮಾತ್ರ ಬರಬೇಕು, ಅದು ಸಾಂಬಾರು ಬರಬಾರ್ದು. ಆ ಥರ ನೀಟಾಗಿ ತೆಗೆದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ ಎಲ್ಲನೂ ಕೂಡ ನೀಟಾಗಿ. ತುಂಬ ಅಂದರೆ ತುಂಬ ಹುಳಿಯಾಗೋಗ್ಬಿಟ್ಟಿತ್ತು, ನಾವು ಕರೆಕ್ಟ್ ಊಟನೂ ಮಾಡಿಲ್ಲ, ಅಷ್ಟು ತರಕಾರಿ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಈ ಥರ ಒಂದು ಐಡಿಯಾ ಮಾಡಿದ್ದೀನಿ ನೋಡಿ. ನೀಟಾಗಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಎತ್ತು ಹಾಕ್ಕೊಂಡು ಆ್ಯಂಡ್ ಸೀದೋಗ್ಬಿಡುತ್ತೆ ಅಂತ ಹೇಳಿ ಆವಾಗಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋಕ್ಕಂತೂ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಅದನ್ನು ನೀಟಾಗೆಲ್ಲ ಇನ್ನೂ ಸ್ವಲ್ಪ ಇತ್ತು, ಅದನ್ನೆಲ್ಲ ಸ್ವಲ್ಪ ನಿಧಾನ ಆಯಿತು. ವೀಡಿಯೋದಲ್ಲೂ ತೋರ್ಸೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಕ್ಯಾಮ್ರಾ ಹಿಡ್ಕೊಳ್ಳೋಕ್ಕೆ ಯಾರೂ ಇಲ್ಲ, ಅಥವಾ ನಾನೊಂದು ಕೈಲಿ ಕ್ಯಾಮ್ರಾ ಹಿಡ್ಕೊಂಡು ಇನ್ನೊಂದು ಕೈಲಿ ಅಡುಗೆನೂ ಮಾಡೋಕ್ಕಾಗಲ್ಲ. ಅಮ್ಮ ಅವ್ರ ಕೆಲಸ ಏನೇನೋ ಇರುತ್ತಲ್ವ ಹೊರಗಡೆ, ಅದನ್ನು ಮಾಡ್ಕೊತಾ ಇರ್ತಾರೆ. ನಂಗೆ ಅದೇ ಪ್ರಾಬ್ಲಮ್ಮು. ನಾನು ವೀಡಿಯೋಸ್ಗಳನ್ನ ಮಾಡೋಕ್ಕೆ ನಂಗೆ ತುಂಬ ವಿಷಯಗಳಿದೆ, ಬಟ್ ಮಾಡೋಕ್ಕೆ ಪ್ರಾಬ್ಲಮ್ಮು ಇದೇ, ನನಗೆ ಕ್ಯಾಮ್ರಾ ಇಟ್ಕೊಳ್ಳೋರು ಯಾರೂ ಇಲ್ಲ ಅಂತೇಳಿ. ಆ್ಯಂಡ್ ಮಸಾಲೆ ನೋಡ್ಬೋದು, ಏನು ಗ್ರೀನ್ ಗ್ರೀನಾಗಿದೆ ಅಂತ ಅಂದ್ಕೊಬೇಡಿ, ಅದೇ ಖಾರದ ಪುಡಿ ಹಾಕ್ಕೊಂಡು ಆಡಿಸಿಲ್ವಲ್ಲ ಅದಕ್ಕೆ ಆ ಕಲರ್ ಇದೆ. ಆ್ಯಂಡ್ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕಿದ್ನಲ್ವ, ಅದಕ್ಕೋಸ್ಕರ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆ್ಯಂಡ್ ಮಿಕ್ಸ್ ಮಾಡಿಕೊಂಡು ನಾನು ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಅದನ್ನು ರುಚಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಮತ್ತೆ ಹಾಕೋಬೇಕು ನೀವು. ಆ್ಯಂಡ್ ತುಂಬ ಗಟ್ಟಿಯಾಗಿ ಕಾಣಿಸ್ತಿದೆ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕೊತಾ ಇದ್ದೀನಿ. ತುಂಬ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ. ಸೊ ಎಷ್ಟು ಬೇಕೋ ಅಷ್ಟು ನೋಡಿ, ರುಚಿ ನೋಡಿ ಮತ್ತೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊತಾ ಇದ್ದೀನಿ ಮತ್ತೆ, ಯಾಕೋ ತುಂಬ ಗಟ್ಟಿ ಅಂತ ಅನ್ನಿಸ್ತು ನನಗೆ. ಮೀಡಿಯಮ್ ಆಗಿರಬೇಕು ಗೊಜ್ಜು ಕೂಡ, ತುಂಬ ಗಟ್ಟಿಯಾಗೂ ಇರಬಾರ್ದು. ನೋಡಿ ಈ ಥರ ಇದೆ ಇವಾಗ. ಅದನ್ನು ಇವಾಗ ನಾನು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕಡೆಯಿಂದ ಅದಕ್ಕೆ ಕುಕ್ಕರ್ ಹಾಕಿ ಮುಚ್ಚಳ ಮುಚ್ತಾ ಇದ್ದೀನಿ. ಇದು ಎರಡು ವಿಷಲ್ ಕೂಗಿದ್ರೆ ಸಾಕು, ಬದನೆಕಾಯಿ ಆಲೂಗೆಡ್ಡೆ ಬೆಂದಿರುತ್ತೆ. ನೀವು ಆಯಲಲ್ಲಿ ಫ್ರೈ ಮಾಡಿರ್ತೀರಲ್ವ, ಎರಡು ವಿಷಲ್ಗೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇದು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.